ರಮೇಶ್ ಕತ್ತಿ ಅವರು ನಿನ್ನೆ ಟೀಕಿಸುವ ಭರದೊಳಗೆ ತಮ್ಮ ತಂದೆಯವರನ್ನ ಕರ್ನಾಟಕದ ಪಪ್ಪು ಅಂತ ಕರೆದ್ರು. ತಮ್ಮ ಪ್ರತಿಕ್ರಿಯೆ ಏನು?
ಇಲ್ಲ, ಇವತ್ತು ಸಂಜೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರಕ್ಕೆ ಸೀಮಿತವಾದಂಥ ನಾಯಕರಲ್ಲ. ಇವತ್ತು ಇಡೀ ರಾಜ್ಯಾದ್ಯಂತ ಅವರು ನಾಯಕತ್ವವನ್ನ, ಅವರ ನಾಯಕತ್ವ ಏನಿದೆ, ಅವರ ಗುಣ ಏನಿದೆ ಅಂತ ಎಲ್ಲರೂ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಬೇರೆ ಟೀಕೆಗಳಿಗೆ ಅಂತ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ಇವತ್ತು ಎಲ್ಲ ಕಡೆ ಇವತ್ತು ಬೀದರ್ ಹಿಡ್ಕೊಂಡು ಚಾಮರಾಜನಗರ ಹಿಡಿದು ಮೈಸೂರು ಎಲ್ಲ ಕಡೆ ಅವರ ಅಭಿಮಾನಿಗಳಿದ್ದಾರೆ. ಎಲ್ಲ ಕೂಡ ಅವರ ಜೊತೆಗೆ ನಿಲ್ಲುವಂಥ ಕೆಲಸ ಯಾವತ್ತಿದ್ರು ಮಾಡಿದ್ದಾರೆ. ಅವರ ಕಾರ್ಯ ಏನಿದೆ, ಅವರ ಒಂದು ಸ್ಟೈಲ್ ಏನಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅದಕ್ಕೆ ಅವ್ರು ಏನು ಕೆಲಸ ಇದೆ ತಮ್ಮದ ಮಾಡ್ಕೋತ ಯಾವತ್ತಿದ್ರು ಹೋಗ್ತದೆ. ಮತ್ತು ವಿಶೇಷವಾಗಿ Rahul jarakiholi ಟ್ರೋಫಿ ಅಂತ athani ತಾಲೂಕದಲ್ಲಿ ತೌಸೀಫ್ ಸಾಂಗಿರ್ ಅವ್ರ ನೇತೃತ್ವದಲ್ಲಿ ನಡೆಯುವಂಥ ಈ ಪಂದ್ಯಾವಳಿ ಬಹುತೇಕ ಭಾಳ ದಿವಸಗಳಿಂದ ಇಂಥ ಒಂದು ಕಾರ್ಯಕ್ರಮ ಅಥಣಿನಲ್ಲಿ ಇಟ್ಕೋಬೇಕಂತ ಒಂದು ಅವರು ಆಸೆಯನ್ನ ಒಂದು ವ್ಯಕ್ತಪಡಿಸ್ತಾ ಇದ್ರು. ಇವತ್ತು ಸೂಕ್ತವಾದಂಥ ಸಮಯವನ್ನು ನೋಡಿ ಈ ಪಂದ್ಯಾವಳಿಯನ್ನ athani ತಾಲೂಕದಲ್ಲಿ ಅವರು ಇಟ್ಕೊಂಡಿದ್ದಾರೆ. ವಿವಿಧ ಕ್ರೀಡಾ ಆಟಗಾರರು ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಅವರು ನೆರವೇರಿಸಿದ್ದಕ್ಕೆ ಎಲ್ಲರಿಗೂ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ನಿನ್ನೆ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಿಗೆ ಆಯ್ಕೆ, ಅಂದ್ರೆ ನಮ್ಮ belagavi ಜಿಲ್ಲೆಯಿಂದ ಆಯ್ಕೆ ಆದ ಸರ್, ಏನ್ ಅನಿಸ್ತಾ ಇದೆ ಸರ್? ಯಾವ ರೀತಿಯಾಗಿ ಮುಂದೆ ಆ ಜವಾಬ್ದಾರಿ ತಾವು ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇದೆ, ಸಮರ್ಥವಾಗಿ ನಿಭಾಯಿಸಬಹುದಾ? ಯಾವ ರೀತಿ ಏನಾದ್ರು ಇರುತ್ತೆ ಅಂತ?
ವಿಶೇಷವಾಗಿ ಮೊನ್ನೆ ನಡೆದಂಥ belagavi ಮಧ್ಯವರ್ತಿ ಬ್ಯಾಂಕಿನ belagavi ತಾಲೂಕಿನಿಂದ ನಿರ್ದೇಶಕರಾಗಿ ಅತಿ ಒಂದು ಚಿಕ್ಕ ವಯಸ್ಸಲ್ಲಿ ಅವಕಾಶವನ್ನ ಮಾಡಿಕೊಟ್ಟಂಥ belagavi ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅದೇ ರೀತಿ ಸಹಕಾರಿ ನಾಯಕರಾದಂಥ ಬಾಲಸಣ್ಣಪ್ಪ ಜಾರಕಿಹೊಳಿ ಆಗಿರ್ಬೋದು, ಇಂಥ ಸೇರಿದಂತೆ ಜಿಲ್ಲೆಯ ಅನೇಕ ಸಹಕಾರಿ ಕ್ಷೇತ್ರದ ನಾಯಕರು ಈ ಅವಕಾಶವನ್ನ ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಇನ್ನೊಂದು ಏನಂದ್ರೆ ಖುಷಿ ಏನಂದ್ರೆ, ಅಪೆಕ್ಸ್ belagavi ಬ್ಯಾಂಕ್ DCC bank ವತಿಯಿಂದ ಅಪೆಕ್ಸ್ ಒಂದು ಬ್ಯಾಂಕಿಗೆ ಒಂದು ನಾಮಿನೇಷನ್ ಆಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೂ ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ದೊಡ್ಡ ಜವಾಬ್ದಾರಿನ ಎಲ್ಲ ನಾಯಕರು ಸೇರಿ ನನ್ನ ಹೆಗಲ ಮೇಲೆ ಕೊಟ್ಟಿದ್ದಾರೆ. ಮುಂದೆ ಬರುವಂಥ ದಿನಮಾನಗಳಲ್ಲಿ ವಿವಿಧ ಸಹಕಾರಿ ಕ್ಷೇತ್ರದಲ್ಲಿ ಏನೇನ ಸೌಕರ್ಯಗಳನ್ನ, ಏನೇನ ಸೌಲಭ್ಯಗಳನ್ನ ವಿವಿಧ ಬ್ಯಾಂಕ್ ಸೊಸೈಟಿಗಳಾಗಿರ್ಬೋದು, ಬೇರೆ ಬೇರೆ ರೈತರ ಬಾಂಧವರಿಗಾಗಿರ್ಬೋದು, ಬೇರೆ ಬೇರೆ ಈ ಸಂಬಂಧಪಟ್ಟಂತ ಯಾವ ಕ್ಷೇತ್ರಗಳಲ್ಲಿ ಸಹಾಯ ಮಾಡಲಿಕ್ಕೆ ಒಂದು ಅವಕಾಶವಿದೆ, ಅವೆಲ್ಲ ಕೂಡ ಬರುವಂಥ ದಿನಮಾನಗಳಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ಒಂದು
ರಮೇಶ್ ಕತ್ತಿ ಅವರು ನಿನ್ನೆ ಟೀಕಿಸುವ ಭರದೊಳಗೆ ತಮ್ಮ ತಂದೆಯವರನ್ನ ಕರ್ನಾಟಕದ ಪಪ್ಪು ಅಂತ ಕರೆದ್ರು. ತಮ್ಮ ಪ್ರತಿಕ್ರಿಯೆ ಏನು?
ಇಲ್ಲ, ಇವತ್ತು ಸಂಜೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರಕ್ಕೆ ಸೀಮಿತವಾದಂಥ ನಾಯಕರಲ್ಲ. ಇವತ್ತು ಇಡೀ ರಾಜ್ಯಾದ್ಯಂತ ಅವರು ನಾಯಕತ್ವವನ್ನ, ಅವರ ನಾಯಕತ್ವ ಏನಿದೆ, ಅವರ ಗುಣ ಏನಿದೆ ಅಂತ ಎಲ್ಲರೂ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಬೇರೆ ಟೀಕೆಗಳಿಗೆ ಅಂತ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ಇವತ್ತು ಎಲ್ಲ ಕಡೆ ಇವತ್ತು ಬೀದರ್ ಹಿಡ್ಕೊಂಡು ಚಾಮರಾಜನಗರ ಹಿಡಿದು ಮೈಸೂರು ಎಲ್ಲ ಕಡೆ ಅವರ ಅಭಿಮಾನಿಗಳಿದ್ದಾರೆ. ಎಲ್ಲ ಕೂಡ ಅವರ ಜೊತೆಗೆ ನಿಲ್ಲುವಂಥ ಕೆಲಸ ಯಾವತ್ತಿದ್ರು ಮಾಡಿದ್ದಾರೆ. ಅವರ ಕಾರ್ಯ ಏನಿದೆ, ಅವರ ಒಂದು ಸ್ಟೈಲ್ ಏನಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅದಕ್ಕೆ ಅವ್ರು ಏನು ಕೆಲಸ ಇದೆ ತಮ್ಮದ ಮಾಡ್ಕೋತ ಯಾವತ್ತಿದ್ರು ಹೋಗ್ತದೆ.
ಸರ್, athani ಯಲ್ಲಿ ಒಂದು ಕ್ರೆಡಿಟ್ ವಾರ್ ನಡೀತಾ ಇದೆ. ತಮ್ಮ ಸಹೋದರಿಯವರು ತಂದ್ರು ಕೇಂದ್ರೀಯ ವಿದ್ಯಾಲಯ ಅಂತ ಒಂದು ಬಣ, ಆದ್ರೆ ಸ್ಥಳೀಯ MLA ಅವರು ತಂದ್ರು ಅಂತ ಒಂದು ಬಣ. ತಾವು ಏನ್ ಹೇಳ್ಬೇಕು ಬಯಸ್ತೀರಿ ಸರ್ ಇದಕ್ಕೆ?
ಇಲ್ಲ, ಆ ಕೇಂದ್ರ ವಿದ್ಯಾಲಯ ಸಂಬಂಧಪಟ್ಟಂತೆ ಸಂಸದರ ಅಂತ ಪ್ರಿಯಾಂಕಕ್ಕ ಜಾರಕಿಹೊಳಿ ಸಂಸದರಲ್ಲಿ ಆ ವಿಷಯವನ್ನು ಪ್ರಸ್ತಾವ ಮಾಡೋದು ಎಲ್ಲರಿಗೂ ಗೊತ್ತಿರ್ಬೋದು. ತಾವೆಲ್ಲ ಮಾಧ್ಯಮದವರು ಕೂಡ ಅದೆಲ್ಲ ಗೊತ್ತಿರ್ಬೋದು. ಆ ವಿಷಯವನ್ನ ಅವರು ಪ್ರಸ್ತಾವನೆ ಯಾವತ್ತಿದ್ರು ಮಾಡಿದ್ರು. ಅವರು ಕೂಡ ಅದರಲ್ಲಿ ಒಂದು ಪಾತ್ರ ಇದೆ. ಹಿಂದೆ ಏನಾಗಿದೆ ಅದನ್ನ ನಾವು ಅಷ್ಟು ಇದಿಲ್ಲ. ಅದಕ್ಕೆ ಅವರು ಕೂಡ ಆ ಕೇಂದ್ರ ವಿದ್ಯಾಲಯಕ್ಕೆ ಒಂದು ಪ್ರಮುಖ ಪಾತ್ರ ಅಂತ ಇಷ್ಟು ಮಾತ್ರ ನಾನು ಹೇಳ್ಬೋದು. ಯಾವುದು ಕ್ರೆಡಿಟ್ ತೊಗೊಳಕ್ಕಿಂತ athani ತಾಲೂಕು ಕ್ಷೇತ್ರಕ್ಕೆ ಅನುಕೂಲವಾಗಿದೆ ಕೇಂದ್ರ ವಿದ್ಯಾಲಯ ಬರುವುದಂತ ಅನೇಕ ವಿದ್ಯಾರ್ಥಿಗಳಿಗೆ ಅದರಿಂದ ಶಿಕ್ಷಣವಾಗಿ ಪಡಲಿಕ್ಕೆ ಒಂದು ಒಳ್ಳೆಯ ಒಂದು ಶಾಲೆ ಇವತ್ತು ಸಿಗ್ತಾ ಇದೆ ಅಂದ್ರೆ ನಾವೆಲ್ಲರೂ ತಮ್ಮ athani ತಾಲೂಕದವರು ಎಲ್ಲರೂ ಒಂದು ಹೆಮ್ಮೆ ಪಡುವಂಥ ವಿಚಾರ. ಅದಕ್ಕೆ ಅವತ್ತು ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಅವರ ಸತತವಾಗಿ ಇವತ್ತು ಶಿಕ್ಷಣ ಸಂಬಂಧಪಟ್ಟಂತಾಗಿರ್ಬೋದು, ಯಾವುದೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸತತವಾಗಿ ಅವರು ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ, athani ಅಥವಾ ಕಾಗವಾಡ ಮತಕ್ಷೇತ್ರಕ್ಕೆ ಮುಂದಿನ ಸಲ ತಾವು ಪ್ರಯತ್ನ ಮಾಡ್ತಾ ಇದ್ದಾರೆ MLA ಅಭ್ಯರ್ಥಿಯಾಗಿ ಅಂತೇಳಿ ಒಂದಿಷ್ಟು ವಿಚಾರಗಳು ನಡೀತಾ ಇದ್ದಾವೆ ಸರ್, ತಾವೇನು ಹೇಳ್ಬೇಕು ಬಯಸ್ತೀರಿ?
ಇಲ್ಲ, ಸದ್ಯ ಯಾವ ಅಂತ ಯಾವುದೇ ಇದಿಲ್ಲ. ಇವತ್ತು ಅನೇಕ ಜವಾಬ್ದಾರಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಯುವ ಕಾಂಗ್ರೆಸ್ಸಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲ ರಾಜ್ಯಾದ್ಯಂತ ಯುವಕರ ಸಂಘಟನೆ ಮಾಡುವಂಥ ಜವಾಬ್ದಾರಿ ಆಗಿರ್ಬೋದು, ಅನೇಕ DCC ಆಗಿರ್ಬೋದು, ಅಪೆಕ್ಸ್ ಬ್ಯಾಂಕಿನ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾವು ನಿಭಾಯಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ. ಅದು ಬಿಟ್ಟು ಯಾವುದೇ ಒಂದು ವಿಚಾರ ಇಲ್ಲ.
ಒಂದ್ ವೇಳೆ ಬನ್ನಿ ಅಂತ ಹೇಳಿ ಜನ ಕರಿತಾ ಇದ್ದಾರೆ, ತಾವೇನು ಹೇಳ್ಬೇಕು?
ಇಲ್ಲ, ಸದ್ಯ ಯಾರು ಆ ರೀತಿಯನ್ನ ಚರ್ಚೆ ಏನಾಗಿರ್ಬೋದು ಏನೂ ಆಗಿಲ್ಲ. ಓಕೆ.
Thank you.